ಮಗಳ ಊರಿನ ಗುಂಡಕಲ್ಲ ಯಾರ ನುಗ್ಗಿಸಿದರ ಹೋಗ ಒಳ್ಳ ಯಾರ ನುಗ್ಗಿಸಿದರ ಎಲ್ಲವ್ವ ನಿನ್ನ ಮಗಳ.
ನೋಡ
ಆದ್ರ ಬೆಂಕಿ ಎಲ್ಲಮ್ಮನಿ ಎಲ್ಲರಿಗೆ ಎಲ್ಲಮ್ಮ ಆಗಿ.
ಸಮಾಧಾನ. ಯಾಕ? ಆ ಈಗ ನಾಳೆ ನಾಳೆ ನಾವು ಕಾರ್ಯಕ್ರಮ ಮುಗಿಸೋಕ್ಕಿ ನಮ್ಮ ಓಣ್ಯಾಗ ಸೊಂಟ್ರಿ ಏನಂತಾರೆ ಹೇಳ.
ಹಾ ಈಗ ನಾಳೆ ಏನಂತಾರ ಗೊತ್ತ ನಮ್ಮ ಮಂದಿ, ಇವ್ರೊಂದ್ ನಾಲ್ಕು ಮಂದಿ ಅವ್ರೊಂದ್ ನಾಲ್ಕು ಮಂದಿ, ಇವ್ರು ಬಿಡು, ಇವ್ರು ಕೂತಿರ್ತಾರೆ ಹಿರಿಯರ.
ಹಾ ಹಾ ಹೌದು, ಆಗ್ಲೇ ತೋರಿಸಿ ನಮ್ಮ ಮಮ್ಮಿ.
ಹಾ ಅಲ್ಲ ಕೈ ಎತ್ತ ಮುದುಗಿ ಅಮ್ಮ, ಕೈ ಎತ್ತ.
ಮಮ್ಮಿ
ಹಾ
ಆ ನಮ್ಮವ್ವ ಆಕಿ.
ಆಕೇನ ನಾ ಏನು
ಆ ನಮ್ಮವ್ವ ಹಳೆ ಹಳೆ
ಅವ್ರೇನಾಗ್ಬೇಕ, ನಾ ಏನಾಗ್ಬೇಕ, ಅವ್ರೇನಾಗ್ಬೇಕ, ಆ
ಮಮ್ಮಿ ನನಗ್ ಮಾಮ ಪಾಪ I I ಹಳೆ
ಅವ್ರೇನಾಗ್ಬೇಕ?
ಕನ್ಫ್ಯೂಸ್ ಮಾಡ್ತಾನೆ ಬೇ, ನೀ ತಪ್ಪು ತಿಳ್ಕೊಬೇಡ.
ಬೈ ತಡಿ, ಆ ಮುದುಕ್ ನಿಂಗೆ ಏನಾಗ್ಬೇಕ, ನಾ ಏನಾಗ್ಬೇಕು, ಆ ಮುದುಕ್ ಏನಾಗ್ಬೇಕು, ನಾ ಏನಾಗ್ಬೇಕ?
ಆ ಮಮ್ಮಿ ಅವ್ವ ಅಪ್ಪ
ಆ ಬಾಯ್.
ಮಮ್ಮಿ.
ಆ ಆ ಬಾಳ್ ಹೋಗ್ಬೇಡ್ರಿ. ಅಲ್ಲಿ ನಾವ್ ಹಾಳಿ ಬರ್ತೀನಿ, ಈಗ ಬರೋ ಡೌಟು.
ಹಾ ಅಲ್ಲಿ ಹೋದ್ರ ಹೊಳೆ ಬರ್ತೀನಿ, ಇಲ್ಲಿ ಹೋದ್ರ ಹೊಳೆ ಬರಲ್ಲ.
ಎಲ್ಲಿ ಹೋದ್ರ ಹಾಳಿ ನೀನು ಬರ್ತಿ. ನಮ್ಮ ಹುಡುಗರು ಹಂಗಿಲ್ಲವಿ, ಇನ್ನೊಬ್ಬರ ಆಸ್ತಿ ಕಣ್ಣು ಹಾಕು ಮಂದಿ ಹೊಳಸಾಲ ಬಂದಿಲ್ಲ.
ನೋಡಲ್ಲ ನಮ್ಮ ನೋಡಲ್ಲ ನಮ್ಮ ಮಾವ.
ನಮ್ಮ ಆಸ್ತಿನ ನಮಗ್ ರಗಡೈತಿ, ಅದ್ರ ಮತ್ತ ಮುಳುಗಡೆ ಆಗಿ ಮಣಗಂಡ ಬಂದೈತಿ. ಇನ್ಯಾಕೆ ಇನ್ನೊಬ್ರಿಗೆ ಆಸೆ ಪಡೋದ?
ನಾವು ಅಲ್ಲೇ ನೋಡಲ್ಲಿ ಅಲ್ಲಿ ಮಾವನಂತ ನೋಡು, ಅವನ ಲವ್ ಮಾಡ.
ಆಕೆ ನಿಮ್ಮವ ಹೌದಿಲ್ಲ?
ಹಾ ನಮ್ಮವ್ವ.
ಯಾವ ಆರಾಮದ್ಯಾ ಮುದುಕಿ?
ಹಾ ಹ್ಞೂ ಅನ್ಬೇ, ಏನ್ ಅನ್ಸ್ತಿ ಅದೇನಿಲ್ಲ ಇಲ್ಲಿ ಗುಂಡ್ ಕಲ್ಲಿದ್ದಂಗದು
ಹಾ ಗುಣಕ
ಮಾಮ
ಗುಂಡಕಲ್ಲ ಅಲ್ಲಿ ಅವನೇ ಹಿಡಕಲ್ ಡ್ಯಾಮಣಿ.
ಅನ್ಬೇಡಿ ನಾ ಮತ್ತ ಯಾಕ
ಆದ್ರೂ ನೀ ಬೆಂಕಿ ಮುದುಕಿ. ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡದೆ ತಾಯಿ ಇದನ್ನ? ಆ ಅದ್ರ ನನಗನ್ಸುತ್ತ ನಿಮ್ಮ ಮೌನಿ ಬೆಳಗಾಲಿ ದಾಡಿಶಾಲಿ ಅಂತೇಳಿ ದಿನ ನಿನಗ ಹಾಲಲ್ಲಿ ಹೇಲಾಕಿ ಕುಡಿಸಾಳ ಅನ್ಸುತ್ತ.
ಆ
ಏಯ್ ಅದೇನ ಏಯ್ ಏಯ್ ಅಟ್ಟ ಮಾಮ ಅನ್ಬಾರ, ಮಾಮ ಅಂದಿ.
ಮಾಮ ನಾ ಹಾಲು ಕುಡಿಯಲ್ಲ ನಾನು.
ಏಯ್
ಏ ಎಟ್ಟು ಬರ್ಗೆಟ್ಟಿಯೋ ನೀನು? ಆ ಇನ್ನೊಬ್ಬರು ಇನ್ನೊಬ್ಬರ ವಸ್ತು ಕೈ ಹಾಕುದಿಲ್ಲ ಅಂತಿ ಮತ್
ಅವ ಏನಂತನ ಗೊತ್ತನ? ಆ ಅಣ್ಣ, ಏಯ್ ಅವ ಅಣ್ಣ ಏನಂತನ ಗೊತ್ತನ? ಮಂದಿ ಭಾಳ ಐತ್ ಬಾ, ಇಲ್ಲ ಅಂದ್ರೆ ಹೇಳ್ತಿದ್ ನೀನ್ ಸುದ್ದಿ ಅತ್ತನ. ಹಾ ನಿಂಗ ನಿಮ್ಮವ್ ಹಂಗ ಕುಡಿಸಿ ಕುಡಿಸಿ ಹಿಂಗಾಗಿನಿ.
ಬೇವ ಎಲ್ಲವ ಅದು ಇದು ಏಲಕ್ಕಿ ಪುಡಿ. ಆ
ಹಾ ಏಲಕ್ಕಿ ಪುಡಿ. ಹಾ ನೀ ಹಾಲು ಕುಡಿತಿ?
ಆಹಾ ದಿನ ಹಾಲು ಕುಡೀರಿ, ಶಕ್ತಿ ಬರುತ್ತೆ, ತಾಕತ್ ಬರುತ್ತೆ.
ಮುಟ್ಟಬಾರ್ದ ಮುಟ್ಟಬಾರ್ದ. ನಾವು ಹಾಲು ಕುಡಿದಿಲ್ಲ, ನಾವು ನೈಂಟಿ ಹೊಡೆದು ಪಲ್ಟಿ ಹೊಡೆಯವ್ರು ನಾವು.
ಯಾಕ? ಏಯ್ ನಿಮ್ಮ ಅದನ್ನ ಕುಡ್ದು ಜೀವನ.
ನೀ ಹಾಲು ಕುಡಿತಿಲ್ಲ? ದಿನ ಮೂರು ಹೊತ್ತು ಕುಡಿತಿಲ್ಲ?
ಹಾ ದಿನ ಕುಡಿ. ಕೇಳ ಮೋನ ಬೇ ಮುಂಜಾನೆ ಇದು ರಾತ್ರಿ ಕುಡಿತೀನಿ.
ಹಾ ಈಗೂ ಈ ವಯಸ್ಸಿನಾಗ ಕುಡಿತೀಯ ನೀ?
ಇದು ಎಮ್ಮೆ ಹೂ ಆಕಳದ್ದು.
ಮತ್ತ ಹಂಗಾರ ಹೇಳ, ನೀ ಹಾಲು ಕುಡಿತಿಲ್ಲ?
ಹಾ
ಆ ದೊಡ್ಡ ಲೈಟಿಂಗ್ ಕಂಬ ಅಳಿಗಾಡಿಸ್ಕೊಂಡು
ಹಾ, ನೀವು ನೈಟಿ ಕುಡಿತೀರಿಲ್ಲ, ನೀವು ಅಷ್ಟ್ರು ಸೇರಿ ಅಳ್ಳಾಡ್ಸ್ರಿ ನೋಡಿ.
ಹಾ, ನಿನ್ನ ಅವನ ಹೊಸರಲ್ಲ, ಬರೇ ನಮ್ಮ ಕಾಕ ಒಬ್ಬನ ಸಾಕು, ಇಡೀ ಕಂಬನ ಅಳಿಗಾಡಿಸ್ತಾನೆ ಹಿಂಗ.
ಹೆಂಗ?
ನಿಮ್ಮ ಅವನ ಮೂರ್ ಬೇಡ ನಾಲ್ಕು ಕ್ವಾರ್ಟರ್ ಒರಿಜಿನಲ್ ಚಾಯ್ಸ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ನೀನ ಏ ಕಿಸಬಾಯ್, ಸೀದಾ ಕುಡ್ದ ಮೇಲೆ ಮನಿಗೆ ಹೋಗ್ರಿ.
ಮಂದಿ ಮನೆಗೆ ಹೋದ್ರ ಕಟ್ಟುತ್ತಾರ, ನಮ್ಮ ಮನೆಗೆ ಹೋಗ್ತೀವಿ ನಾವು, ಅಷ್ಟು ನಿಯತ್ ನಾವು.
ಮನ್ ಆ, ಓ ಏನ್
ಅವಿ ನಿಂಗೆ ಇನ್ನೊಂದು ಗೊತ್ತನ? ಕುಡ್ತಾ ಕುಡ್ದ ಅಲಗುಂಡಿ ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದ್ ನಾಯಿ ನಮ್ಮ ಮುಂದೆ ಬರೋದಿಲ್ಲ.
ಬಾವು ಯಾಕ
ಮ್ಯಾಗ ಬಿಸಾತಿಗತ್ರ
ಇಷ್ಟು ಕುಡ್ದಿರ್ತೀರ?
ಏ ಏನ ಕೊಡಿ ಬಟ್ ಹಾಕಿರ್ ನಿಲ್ಕತ್ ಹಿಂಗ ಅಟು ಆಟೋ ಕುಡ್ದಿರ್ತಿ.
ಕಬು ಏ ಹೇ ನಿಮ್ಮ ಏ ಏನ
ನಿಂಗೆ ಇನ್ನೊಂದು ಗೊತ್ತನ? ಈ ಕುಡುಕರ ಮನೆಗೆ ಯಾವ ಕಾಳ್ರು ಬರಂಗಿಲ್ಲ.
ಯಾಕ ನೀವ ಕುಡ್ದು ಮಕ್ಕೊಂಡಿರ್ತೀರಿ? ಹಾ,
ಅಲ್ಲಪ್ಪಿ, ಈ ಕುಡಿ ಸಂಬಂಧ ಮನ್ಯಾನ ಸಂಬಂಧ ನಾವೇ ಅಳು ಹಚ್ಚಿರ್ತೀವಿ, ಮತ್ತ್ಯಾಕ್ ಬರ್ತಾರ ಅವ್ರು?
ಇಂಥದ್ ಬರೇ ಕುಡಿಯೋದ್ರಿಂದ ಮತ್ತೆ ಸಂಸಾರ ನಡ್ಸಾರ ಯಾರು?
ಯಾವ ಬೇಕಾಗೈತೆ ನಮಗ?
ಹಾ,
ನಮ್ಮ ಮನಿಕಿಂತ ದೇಶ ಇಂಪಾರ್ಟೆಂಟ್.
ಅಯ್ಯ
ಇಡೀ ಲಾಕ್ಡೌನ್ ಆದ್ರ ಕಾಕ ಹತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲದ, ಎರಡು ನೂರ ಐವತ್ತು ರೂಪಾಯಿ ಚಾಯ್ಸ್ ಕುಡಿಯುವಂತ ಕುಡುಕರಿಂದ ಸರ್ಕಾರ ನಡೆದೈತೆ ಅದ.
ಹಾ ಓಯ್ ಹಾ ಓಯ್
ನಾಳೆ ಫುಲ್ ಇದನ್ನ ಹೈಲೈಟ್ ಮಾಡ್ಬೇಕು ನೋಡ್ತಮ್ಮಲೈನ. ಹಾ ಹಾ,
ಓಯ್, ಇದು ಎಷ್ಟು ಹತ್ತ? ಇದು ಕರೆಕ್ಟ್ ಹನ್ನೆರಡು ನೂರು ರೂಪಾಯಿ ಐತಿ. ಹ್ಮ್ ನೋಡು,
ಅದಕ್ಕ ಮೈಕ್ ಬ್ಯಾಂಡ್ ಆತಿದ. ಹನ್ನೆರಡು ನೂರು ರೂಪಾಯಿ ಏನ್ ಮಾಡ್ತೀವಿ? ಬರೀ ಐದು ರೂಪಾಯಿ ಕೊಡು, ಐದು ರೂಪಾಯಿ ಕೊಡು, ಏಯ್ ಐದು ರೂಪಾಯಿ ಕೊಡು.
ನಮ್ಮ ತಂಗಿ ಹಚ್ಚೋದು. ಹಾ, ಏನ್ ಬರ್ತಾ ಇದ್ರು?
ಕಣ ಕಣದಲ್ಲೂ ಕೇಸರಿ ಇಡೀ ಜಗತ್ತ.
ಏಯ್, ಏಳ್ನೂರ ಐವತ್ತು ರೂಪಾಯಿ ಒಂದು ಡಬ್ಬಿ ಐತಿ ಕೇಸರಿ, ಇವ್ರಿಗೆ ಐದು ರೂಪಾಯಿದಾಗ ಕೊಡ್ತಾರೆ.
ಏ ಅಣ್ಣ, ನಿಮ್ಮ ಊರಾಗ ಐದು ರೂಪಾಯಿಗೆ ಸಿಗುತ್ತಿಲ್ಲ?
ಏನದ ಏನದ? ಅಯ್ಯೋ,
ಹಾ, ಗುಡ್ ಬಾಯ್. ನಮ್ಮ ಬ್ರದರ್ ಎಷ್ಟು ಶಾಣೆ. ನಾನು ಒಂದ್ ಎರಡು ದಿನ ಅವ್ನ ಕೂಡ ಹೋಗು, ವಿಮಾಲ್ ತಿನ್ನೋದು ಹೆಂಗಂತ ಹೇಳ್ಕೊಡ್ತಾನ.
ಎದಕ್ಕ ಬ್ಯಾಡ ನಮಗ.
ಓಕೆ, ಬರ್ಲಿ ಜೋರ ಚಪ್ಪಾಳೆ. ಆ ಅಮ್ಮನ ಹೆಸರೇನ್ರಿ?
ಬೇ ನಮ್ಮ ಅವನ ಹೆಸ್ರೇನು?
ನಿನಗ ಗೊತ್ತಿಲ್ಲ?
ಎಲ್ಲಮ್ಮ. ಯಾ ಎಲ್ಲಮ್ಮ
ಎಲ್ಲವ್ವ ನಿನ್ನ ಮಗಳ ಊರಿನ ಗುಂಡಕಲ್ಲ, ಯಾರ ನುಗ್ಗಿಸಿದರ ಹೋಗ ಒಳ್ಳ, ಯಾರ ನುಗ್ಗಿಸಿದರ ಎಲ್ಲವ್ವ ನಿನ್ನ ಮಗಳ.
ನೋಡ
ಆದ್ರ ಬೆಂಕಿ ಎಲ್ಲ ಮನಿ ಎಲ್ಲರಿಗೆ ಎಲ್ಲಮ್ಮ ಆಗಿ.
ಸಮಾಧಾನ. ಯಾಕ? ಆ ಈಗ ನಾಳೆ ನಾಳೆ ನಾವು ಕಾರ್ಯಕ್ರಮ ಮುಗಿಸೋಕ್ಕಿ ನಮ್ಮ ಓಣ್ಯಾಗ ಸೊಂಟ್ರಿ ಏನಂತಾರೆ ಹೇಳ?
ಹಾ, ಈಗ ನಾಳೆ ಏನಂತಾರ ಗೊತ್ತ ನಮ್ಮ ಮಂದಿ?
ಹಾ
ಇವ್ರೊಂದ್ ನಾಲ್ಕು ಮಂದಿ, ಅವ್ರೊಂದ್ ನಾಲ್ಕು ಮಂದಿ, ಇವ್ರು ಬಿಡು, ಇವ್ರು ಕೂತಿರ್ತಾರೆ ಹಿರಿಯರು.
ಹಾ ಹಾ,
ನಾಳೆ ಮುಂಜಾನೆ ಮಾತಾಡ್ತಾರೆ ಕಟ್ಟಿ ಮ್ಯಾಗ ಕೂತ್, ಏನ್ ಹಾಡಿದ್ರಿ ಆ ಸೊಳೆ ಮಗ.
ಏನಂತ? ಹೇಯ್
ಹಾ ಏ ಅಣ್ಣ ಹಿಂಗತ್ತಿರ್ಲ
ಸುಳೆ ಮಗ ನಿನ್
ಅಪಿ, ಇದು ಉತ್ತರ ಕರ್ನಾಟಕದ ಕ್ರೆಡಿಟ್ ಅದು. ಈ ಸುಳೆ ಮಗ ಅನ್ನೋದು ಅವ್ರ ಮನಸ್ಸಿಗೆ ನಾವು ಹಿಡಿಸಿದ್ರೆ ಅಟ್ಟ ಬರ್ತಾವ್ರ ಬಾಯಾಗಿದೆ, ಇಲ್ಲ ಅಂದ್ರೆ ಬರೋದಿಲ್ಲ ಇದು.
ಹಂಗ
ಬ್ಯಾರೆ ಕಡೆ ಎಲ್ಲ ದಕ್ಷಿಣ ಕನ್ನಡ ಎಲ್ಲ ಕಡೆ ಅಲ್ಲಿ ವಾ ವೆರಿ ಗುಡ್ ಸೋ ನೈಸ್ ಅಂತಾರ.
ಹಾ
ನಮ್ಮ ನೈಸ್ ಗೀಸ್ ಇಲ್ಲ, ಡೈರೆಕ್ಟ್ ಏನ್ ಬ್ಯಾಂಕ್ ಹಾಡ್ತಾನಲ್ಲ ಅವ ಸೊಳೆ ಮಗ. ಕರ್ಸಿದ್ರ ಮುಂದಕ್ಕೆ ಅವನ ಕರ್ಸಬೇಕಲ್ಲ. ಏ ಅವನವನ ಆಕೇನು ಕುಣದಲ್ಲಿ ಅವನು ಅವನು ತುಂಬಿದ ಬ್ಯಾರಲ್ಲಾಗಿದ್ಲಪ್ಪ ಅವ್ರು ಹೇಳೋದೇ. ಆದ್ರ ಅವನವನ ಹಿಂಗ ಆದ್ರ ಬೆಂಕಿ ಬೇನಿ ಜಿಮ್ ಗಿಮ್ ಹೊಕ್ಕೇನ?
ಬೇವ, ನಾ ಬಂದ್ಬಿಡ್ತೀನಿ, ನಾ ಹೋಗಲ್ಲಿ ನಾ ವಾ
ಇವತ್ತ ಹೋಗುವ. ಆದ್ರ ಎಲ್ಲಮ್ಮ ನಾಳೆಗ್ ಮುಂಜಾನೆ ಬಡಿಗರ್ ಕರೆಸಿ ಬಾಗ್ಲ ಕೇಳಿಸ್ರಿ ಅಂದ.
ಯಾಕ?
ಈತ ಬಾಗಲ್ದಾಗ ಬರೋ ಪಿಗರ್ ಅಲ್ಲಿದ ಮತ್ ಏಳು ಮಂದಿ ಕೂಡಿ ಹಿಂದೆ ಒತ್ತದಾಗತ್ತೆ ಹಿಂಗ.
ಅಂದ್ರ ನಮ್ಮ ಮನಿಗೆ ನಾ ಯಾಕೆ ಹೊಳ್ಳೋಲಿ? ನಾ ಹೋಗ್ಬೇಕಾಗಿರೋದು ಹೊಳ್ಳೆ ಗಂಡನ ಮನೆಗೆ, ನಮ್ಮ ತವ್ರ ಮನೆಗೆ ಹಾಕೋಲಿ.
ಎಲ್ಲೈತಿ ನಿನ್ನ ಗಂಡನ ಮನಿ?
ಕುಡ್ಗುಂಟಿ
ಬಾಯ್ಲೆ ಏಯ್ ಕುಡುಗುಂಟೆ ಅಂದೆ ಅಂದ್ರೆ ನಿನ್ನವನ್ ಹೆಡಕ ಮುರ್ತಿ.
ಹೇಳ.
ಅಪಿ ಇದು ನಂದಲ್ಲ, ಪರರ ಆಸ್ತಿ ನಂದಾಗಕ್ಕದ ಹೆಂಗ ಸಾಧ್ಯ?
ಹಾ ಬೋಲೋ. ಯಾಕ?
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು, ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು, ಆದ್ರ ಹೊಳಿಸಾಲ ಆಲುಗುಂಡಿ ಹುಡುಗರಷ್ಟು ಗಿಚ್ಚಿರಕ್ಕ ಸಾಧ್ಯನ ಇಲ್ಲ ಅವ.
ಅದಾನ. ಹಾ. ಆದ್ರ ಹೊಳಿ ಸಾಲ ಅದಕ್ಕ ಹುಚ್ಚ ಅದಕ್ಕ ಹುಚ್ಚಾಗಿರ್ಲಿ ನೀವು. ಇವನ್ ಮಾತು ಕೇಳಿ ನೋಡ, ಇವ್ರು ಇರುದಿಲ್ಲ ಕೊನೆ ತನ.
ಅವನವನ ಪ್ರೀತಿ ಮಾಡುವಾಗ ಎಷ್ಟು ಚಂದ ಮಾಡ್ತಾರೋ ಅಣ್ಣ ಇವ್ರು.
ಗಪ್ಪ ಹೊಳೆ ಬೇಡ,
ಇನ್ನೋಡ್ ತಿಳಕ, ಇನ್ನೋಡ್ ತಿಳಕ, ಇನ್ನೋಡ್ ತಿಳಕ.
ಗಪ್.
ಆ ಹಾ ಲಾಸ್ಟಿಗೆ ಒಂದು ಮಾತು ಹೇಳ್ತಾರ, ಎಷ್ಟು ಚಂದ ಡೈಲಾಗ್ ಇವ್ರದ್ದು.
ನೀನ್ ನೋಡ, ನನ್ ಚಲೋ ಹುಡುಗಿ ಸಿಗ್ತಾವ
ನಿನ್ನವನು ನಿನಕಿನ ಚಲೋ ಹೊಡಿ ಸಿಕ್ಕಿದ್ರೆ ಎಲ್ಲವನ ಮಗಳ ನಿನ್ನ ಹಿಂದೆ ಯಾಕೆ ಬರ್ತಿದ್ನಿ ಕಿಸುಬಾಯಿನ.
ನೋಡಲಿ, ನಮ್ಮ ಎಷ್ಟು ಖುಷಿ.
ಆಕಿಗೆ ಫುಲ್ ಖುಷಿ, ದೇವ್ರ ಕೊಟ್ಟ ಮಗಳ ತಾಳಿ ಹೊತ್ತಕಿ. ನಾಳೆ ಎಲ್ಲ ಓನ್ಯಾಗ ಹೊಂಡ್ಲ ಅಂದ್ರೆ ದೊಡ್ಡ ವೈರಲ್ ಎಲ್ಲ ಮುಂದ್ ಸುದ್ದಿ.
ಏನಂತಾರ?
ನಾಳೆ ಓನ್ಯಾಗ ಎಲ್ಲ ಮೊಕ್ಕಿರ್ಬೇಕು, ಅಯ್ಯ ನೀನು ಬಂದಿತ್ತಲ್ಲ ತುಂಬಿದ ಬೇರಲ್ಲ ಈಕಿ ಮಗಳ ನೋಡಕ್ಕಿ.
ಪಲ್ವಿ.
Okay, thank you.
Okay, ನಮ್ಮ ಈ ಕಾಮಿಡಿಯನ್ನ ಮೆಚ್ಚಿ ನಮ್ಮ ಹೊಳಿ ಬಸವೇಶ್ವರ ಕಬ್ಬಿನ ಗ್ಯಾಂಗ್ನವರು ನೂರು ರೂಪಾಯಿಗಳ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳಿಗಳು ಬರ್ಲಿ.
Okay, thank you sir. ಇದು ನೂರಲ್ಲ ಸಾವಿರದ ಅಂತ ತಿಳ್ಕೊಂಡು ಆ ದೇವ್ರು ನಿಮ್ಗೆ ಆಸ್ತಿ ಅಂತಸ್ತು ಸರ್ ಕೊಟ್ಟು ಕಾಪಾಡ್ಲಿ. Thank you.
Thank you. ಈಗ ಪ್ರೀತಿಯಿಂದ ಆ, ಸವಿ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸ್ತಾ ಇದ್ದಾರೆ. ಕಾಗವಾಡದಿಂದ ಬಂದ್ರೆ ಈ ಸೂಪರ್ ಮೈಲಾರಿ ಅವರ ಅಭಿಮಾನಿಗಳು. ಬರೀ ನಿಮ್ಮೂರ್ ಕಾರ್ಯಕ್ರಮ ನಿಮ್ಮೂರಿನ ಜನತೆ ಅದ್ ಅಷ್ಟೇ ಅದರ ಅಂತ ಅನ್ಕೋಬೇಡ್ರಿ. ಇವರು ಕಾಗವಾಡದಿಂದ ಬಂದಾರ. ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ. ಸುಮಾರು ದೂರದಿಂದ ನಮ್ಮ ಮೈಲಾರಿ ಅವರ ಅಭಿಮಾನಿಗಳು ಪ್ರೀತಿಯಿಂದ ಒಂದು ಸವಿ ನೆನಪಿನ ಕಾಣಿಕೆಯನ್ನ ಆ, ತೆಗೆದುಕೊಂಡು ಬಂದಿದ್ದಾರೆ ಬಹಳ ಪ್ರೀತಿಯಿಂದ. ವಾವ್, ಸೂಪರ್. ಬಸವಣ್ಣನವರ ಒಂದು ಅರ್ಥಪೂರ್ಣವಾಗಿರುವಂತಹ ಒಂದು ಫೋಟೋಸ್ ಅನ್ನ ನೀಡಿ ಗೌರವಿಸ್ತಾ ಇದ್ದಾರೆ. Thank you, thank you so much ಅಂತ ಹೇಳ್ತಾ, ಹಾ ಈಗ ಬ್ಯಾಟ್ರಿ ಚಾರ್ಜ್ ಈಗ.